ನೀವು ರಾಜಕೀಯಕ್ಕೆ ಬಂದು ನೀವು ವಿಧಾನಸಭೆ ಮೆಟ್ಟಿಲೇರಿದಾಗ rahul gandhi ಇನ್ನೂ ಕೂಡ ನಡೆದಾಡೋದನ್ನು ಕಲ್ತಿರಲಿಲ್ಲ ಸರಿಯಾಗಿ. ಹಾಗಂತ rahul gandhiಯನ್ನು ಅವಹೇಳನ ಮಾಡ್ತಾ ಇಲ್ಲ. ಆ ಅನುಭವ ಎಷ್ಟು, ಅವರ ವಯಸ್ಸೆಷ್ಟು, ಅವರ ವಯಸ್ಸಿನಷ್ಟು ನಿಮ್ಮ ಅನುಭವ. ಸೋನಿಯಾ ಗಾಂಧಿಯವರು ಝೀರೋ ಇದ್ದಾಗಿನಿಂದ ನೀವು ನೋಡಿದ್ದೀರ. ಅವರು ರಾಜೀವ್ ಗಾಂಧಿ ಅವರ ಪತ್ನಿ ಅನ್ನೋದು ಬಿಟ್ಟರೆ ಇನ್ಯಾವ ಅವರಿಗೆ ಹೆಚ್ಚುಗಾರಿಕೆನೂ ಇರಲಿಲ್ಲ. ಆದರೆ ನೀವು ಅದಾಗಲೇ ನಾಲ್ಕು ನಾಲ್ಕು ಬಾರಿ ಶಾಸಕರು, ಸಂಸದರು ಆಗಿದ್ರಿ, ಲೋಕಸಭೆ, ವಿಧಾನಸಭೆ ಎಲ್ಲವನ್ನೂ ನೋಡಿದ್ರಿ, ಅನುಭವಿಗಳಾಗಿದ್ರಿ. ಆದರೆ ನೀವು ಅವರ ಮುಂದೆ ಚಿಕ್ಕವರಾಗ್ತೀರಾ ಅಂತ ಹೇಳಿದರೆ, ಇನ್ನು ನಿಮ್ಮ ಮಕ್ಕಳ ಹೆಸರನ್ನು ಕೂಡ priyank kharge ಅಂತ ಇಟ್ರಿ. ಯಾಕೆ ಅಂದರೆ ಅದು ರಾಜೀವ್ ಗಾಂಧಿ ಮಕ್ಕಳ ಹೆಸರು ಅಂತ.
मेरे को बनाने वाले यहाँ बैठे हैं श्रीमती सोनिया गांधी जी। ना रमेश बना सकता है, ना आप बना सकते हैं।
mallikarjun kharge ಅವರೇ, ನಿಮ್ಮ ನಿಷ್ಠೆಗೊಂದು ಸೆಲ್ಯೂಟ್, ನಿಮ್ಮ ನಿಯತ್ತಿಗೊಂದು ಸೆಲ್ಯೂಟ್. ಆ ನಾಯಿಗಿಂತ ಹೆಚ್ಚಿನ ನಿಯತ್ತು ನಿಮ್ಮದು ಅಂತ ಹೇಳ್ಬೋದು. ನಾನಿಲ್ಲಿ ನಾಯಿ ಅಂತ ಹೇಳಿ ಅವಮಾನ ಮಾಡ್ತಾ ಇಲ್ಲ, ಆದರೆ ನಿಮ್ಮ ನಿಯತ್ತಿನ ಬಗ್ಗೆ ಎಂಥವರೂ ಕೂಡ ಮೆಚ್ಚಿಕೊಳ್ಳಲೇಬೇಕು. ರಾಜ್ಯಸಭೆಯಲ್ಲಿ ನೀವು ಆಡಿದಂತಹ ಮಾತು ಎಲ್ಲೋ ಒಂದು ಕಡೆ ನಿಯತ್ತು ಸರಿ, ಆದರೆ ಸ್ವಾಭಿಮಾನವನ್ನು ಬಿಟ್ಟು ಈ ಮಾತಾಡ್ತೀರಾ ಅನ್ನಿಸ್ಬಿಡುತ್ತೆ.
मेरे को बनाने वाले यहाँ बैठे हैं श्रीमती सोनिया गांधी जी। ना रमेश बना सकता है, ना आप बना सकते हैं।
ರಾಜ್ಯಸಭೆಯಲ್ಲಿ ಭಾಷಣದ ವೇಳೆ, ಚರ್ಚೆಯ ವೇಳೆ ನೀವು ಸೋನಿಯಾ ಗಾಂಧಿಯವರನ್ನು ತೋರಿಸಿ, ಸೋನಿಯಾ ಗಾಂಧಿ ಇವರಿಂದ ನಾನು, ಇವರು ನನ್ನನ್ನು ಅಧ್ಯಕ್ಷ ಮಾಡಿದ್ದು, ಇವರು ನನ್ನನ್ನು ಕಾಂಗ್ರೆಸ್ ಪಕ್ಷದಲ್ಲಿ ಬೆಳೆಸಿದ್ದು ಅನ್ನೋ ರೀತಿ ಮಾತಾಡ್ತಿರಲ್ಲ. ಸೋನಿಯಾ ಗಾಂಧಿಯವರು ರಾಜಕೀಯಕ್ಕೆ ಬಂದಿದ್ಯಾವಾಗ? ನೀವು ರಾಜಕೀಯಕ್ಕೆ ಬಂದಿದ್ಯಾವಾಗ? ನೀವು ರಾಜಕೀಯಕ್ಕೆ ಬಂದಾಗ ಸೋನಿಯಾ ಗಾಂಧಿಯವರು ಇನ್ನೂ ಎಳೆಯ ಕೂಸು ಅನ್ನೋದು ನಿಮಗೆ ಮರ್ತೋಯ್ತಾ? ನೀವು ಈ karnataka ಮೈಸೂರು ರಾಜ್ಯ ಆಗಿದ್ದಾಗಲೇ ವಿಧಾನಸಭೆಯನ್ನು ಪ್ರವೇಶ ಮಾಡಿದವರು, ಮೈಸೂರು ರಾಜ್ಯದ ವಿಧಾನಸಭೆಯಲ್ಲಿ ಇದ್ದವ್ರು ನೀವು. ಇನ್ನು karnataka ಅಂತ ನಾಮಕರಣ ಆಗೋದಕ್ಕೂ ಮೊದಲೇ, ಸಂಪೂರ್ಣ ಏಕೀಕರಣ ಆಗೋದಕ್ಕೂ ಮೊದಲೇನೆ, ಅಂದರೆ ಒಂಥರ ಮೈಸೂರು ರಾಜ್ಯ ಅಂದರೆ ಏಕೀಕರಣ, ಹೈದರಾಬಾದ್ karnataka, ಮುಂಬೈ karnataka ಎಲ್ಲವೂ ಸೇರಿಕೊಂಡು ಆ್ಯಕ್ಚುಯಲ್ karnataka ದ ಪಿಕ್ಚರ್ ಬಂದು karnataka ಅನ್ನುವ ಹೆಸರು ಬರುವ ವೇಳೆಗೆ ಆಗಲೇ ನೀವು ರಾಜಕಾರಣದಲ್ಲಿ ಉನ್ನತ ಸ್ಥಾನದಲ್ಲಿದ್ರಿ. ನೀವು ಪಕ್ಕದಲ್ಲಿರೋ ಸೋನಿಯಾ ಗಾಂಧಿ ಬಂದಿರೋದು 1996ರಲ್ಲಿ. ರಾಜೀವ್ ಗಾಂಧಿಯವರ ಮರಣ ನಂತರ ಅವರು ಲೋಕಸಭಾ ಚುನಾವಣೆಯಲ್ಲಿ ಕಣಕ್ಕಿಳಿತಾರೆ. ನಿಮ್ಮ ನಿಯತ್ತು, ನಿಷ್ಠೆ ಎಲ್ಲವೂ ಸರಿ, ಆದರೆ ಸ್ವಾಭಿಮಾನವನ್ನು ಬಿಟ್ಟು ಹೀಗೆ ಮಾತಾಡೋದ? ನಿಮ್ಮ ನಿಷ್ಠೆ ನಿಯತ್ತು ಗಾಂಧಿ ಕುಟುಂಬಕ್ಕೆ ಮಾತ್ರ ಯಾಕೆ? ಹಾಗಾಗಿನೇ ನಿಮಗೆ ರಾಜ್ಯದಲ್ಲಿ ಮುಖ್ಯಮಂತ್ರಿ ಆಗೋದಕ್ಕೂ ಆಗಲಿಲ್ಲ, ಕೇಂದ್ರದಲ್ಲಿ ಪ್ರಧಾನಮಂತ್ರಿ ಆಗೋದಕ್ಕೂ ಆಗಲಿಲ್ಲ. ಈಗಲೂ ಕೂಡ ಸ್ವತಃ ಗಾಂಧಿ ಕುಟುಂಬನೇ ನಿಮ್ಮನ್ನು ಪ್ರಧಾನಿಯಾಗಿ, ನೀವೇ ಪ್ರಧಾನಿ ಅಭ್ಯರ್ಥಿ ಅಂತ ಹೇಳಿದ್ರೂ ಕೂಡ ನೀವು ಆಗೋದಿಲ್ವೇನೋ. ರಾಜ್ಯಸಭೆಯಲ್ಲಿ ಚರ್ಚೆಯ ವೇಳೆ ನಿನ್ನೆ ಜಗದೀಪ್ ಧನ್ಕರ್ ಅವರು, ಉಪರಾಷ್ಟ್ರಪತಿ, ಹೇಳ್ತಾರೆ, ನೀವು ಖರ್ಗೆಜಿ ನೀವು ಬುದ್ಧಿವಂತರಲ್ಲ ಅನ್ನೋ ರೀತಿಯಲ್ಲಿ ಅವ್ರು ಹೇಳ್ತಾರೆ. ಜೈರಾಮ್ ರಮೇಶ್ ಬುದ್ಧಿವಂತರು, ಅವರು ಇಲ್ಲಿ ಬರಬೇಕಾಗಿತ್ತು, ಅಂದರೆ ರಾಜ್ಯಸಭೆಯಲ್ಲಿ ವಿರೋಧ ಪಕ್ಷದ ನಾಯಕನ ಸ್ಥಾನವನ್ನು ಅಲಂಕರಿಸಬೇಕಾಗಿತ್ತು ಅನ್ನೋ ರೀತಿಯಲ್ಲಿ. ಆದರೆ ನಿಮ್ಮ ಮಾತುಗಳು ಹೇಗಿತ್ತು ಅಂತ ಹೇಳಿದರೆ, ಇಲ್ಲ ಇಲ್ಲ, ಜೈರಾಮ್ ರಮೇಶ್ ನನ್ನನ್ನೇನು ಮಾಡಲಿಲ್ಲ, ನನ್ನನ್ನು ಈ ಸ್ಥಾನಕ್ಕೆ ತಂದಿದ್ದು ಸೋನಿಯಾ ಗಾಂಧಿ ಅಂತ.
Kharge ji, Kharge ji,
This is, don't divide, don't bring that Varnashram.
क्या?
Still in your mind that Varna system is there. That's why you are calling Ramesh is a very intelligent, very that, and I am dull, so that he should be replaced.
No, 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 no. One second.
मेरे को बनाने वाले यहाँ बैठे हैं श्रीमती सोनिया गांधी जी। ना रमेश बना सकता है, ना आप बना सकते हैं।
मैं उस स्तर पर नहीं आना चाहता। मेरी बात को ध्यान से सुनिए। नहीं नहीं, सुनिए सुनिए सुनिए। You can not every time run down the chair. You can not every time show disrespect to the chair.
Sonia Gandhi ಅವರು ಝೀರೋ ಇದ್ದಾಗಿನಿಂದ ನೀವು ನೋಡಿದ್ದೀರಾ. ಅವರು ರಾಜೀವ್ ಗಾಂಧಿ ಅವರ ಪತ್ನಿ ಅನ್ನೋದು ಬಿಟ್ಟರೆ ಇನ್ಯಾವ ಅವರಿಗೆ ಹೆಚ್ಚುಗಾರಿಕೆನೂ ಇರಲಿಲ್ಲ. ಆದರೆ ನೀವು ಅದಾಗಲೇ ನಾಲ್ಕು ನಾಲ್ಕು ಬಾರಿ ಶಾಸಕರು ಸಂಸದರು ಆಗಿದ್ರಿ, ಲೋಕಸಭೆ ವಿಧಾನಸಭೆ ಎಲ್ಲವನ್ನೂ ನೋಡಿದ್ರಿ, ಅನುಭವಿಗಳಾಗಿದ್ರಿ. ಆದರೆ ನೀವು ಅವರ ಮುಂದೆ ಚಿಕ್ಕವರಾಗ್ತೀರಾ ಅಂತ ಹೇಳಿದರೆ, ಇನ್ನು ನಿಮ್ಮ ಮಕ್ಕಳ ಹೆಸರನ್ನು ಕೂಡ priyank kharge ಅಂತ ಇಟ್ರಿ. ಯಾಕೆ ಅಂದರೆ ಅದು ರಾಜೀವ್ ಗಾಂಧಿ ಮಕ್ಕಳ ಹೆಸರು ಅಂತ. ಸಹಜವಾಗಿಯೇ ಸತೀಶ್ ಜಾರಕಿಹೊಳಿ ಕೂಡ ತಮ್ಮ ಮಕ್ಕಳನ್ನು ರಾಹುಲ್ ಪ್ರಿಯಾಂಕಾ ಅಂತ ಇಟ್ಟಿದ್ದಾರೆ ಹೆಸರು. ಈಗ ಪ್ರಿಯಾಂಕಾ ಜಾರಕಿಹೊಳಿ ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದಿಂದ ಅವರು ಸಂಸತ್ನಲ್ಲಿದ್ದಾರೆ. ಯಾರ್ಯಾರೆಲ್ಲ ಸ್ವಂತ ಶ್ರಮದಿಂದ ಸ್ವಂತ ಕಷ್ಟಪಟ್ಟು ಎಲ್ಲ ರೀತಿಯ ತ್ಯಾಗಗಳನ್ನು ಮಾಡಿ ಉನ್ನತ ಹುದ್ದೆಗೇರಿದ್ದೀರೋ, ನೀವು ಯಾಕೆ ನಿಮ್ಮ ನಿಯತ್ತಿಗೆ ಕಟ್ಟು ಬಿದ್ದು ಸಿಗುವ ಅವಕಾಶನ ಕಳ್ಕೋತೀರಾ? ರಾಜ್ಯದಲ್ಲಿ ಮುಖ್ಯಮಂತ್ರಿ ಆಗುವಂಥ ಅವಕಾಶಗಳು ಕೂಡ ಇತ್ತು mallikarjun kharge ಅವರಿಗೆ, ಆದರೆ ಆ ಅವಕಾಶ ಕೂಡ ಸಿಗಲಿಲ್ಲ. ಹಾಗಾದರೆ ಕಾಂಗ್ರೆಸ್ ಪಕ್ಷ ನಿಮಗೆ ಕೊಟ್ಟಿದ್ದು ಏನನ್ನ? ನಿಮ್ಮನ್ನು AICC ಅಧ್ಯಕ್ಷ ಸ್ಥಾನ ಮಾಡಿದ್ದು ಯಾವಾಗ? ಯಾರೂ ಆ ಅವಕಾಶಕ್ಕೆ ಬರದೇ ಇದ್ದಾಗ, ಹೊಂದ್ಕೊಂಡು ಬರದೇ ಇದ್ದಾಗ. ದಿಗ್ವಿಜಯ್ ಸಿಂಗ್ ಅವರಿಗೆ ವಿರೋಧ, KC Venugopal ಅವ್ರಿಗೂ ಕೂಡ ವಿರೋಧ. ಇವರು ಯಾರೂ ಕೂಡ ನಿಮ್ಮಷ್ಟು ಹಿರಿಯರಲ್ಲ, ನಿಮ್ಮಷ್ಟು ಸಶಕ್ತರಲ್ಲ. ಆದರೆ ನೀವು ಇನ್ನೂ ಕೂಡ ಲೋಕಸಭೆಯಲ್ಲಿ ಕೂತ್ಕೊಂಡು ಇವರಿಂದ ನಾನು ಅಂತ ಹೇಳ್ತೀರಾ.
उसके लिए तो सारे लोग हमारे कुर्बान दिए, गांधी जी कुर्बान दिए, इंदिरा जी कुर्बान दिए, राजीव जी कुर्बान दिए। आप में कोई गया? आपके घर में कुत्ता भी नहीं गया।
ಇನ್ನು ಜೈರಾಮ್ ರಮೇಶ್ ಅವರನ್ನ ಮುಂದೆ ಕೂರಿಸ್ಬೇಕಿತ್ತು ಅಂತ ಜಗದೀಪ್ ಧನ್ಕರ್ ಹೇಳಿದ್ದ ಅರ್ಥವೇ ಬೇರೆ ಉಪರಾಷ್ಟ್ರಪತಿಗಳು. ಆದರೆ ನೀವದನ್ನು ಅರ್ಥ ಮಾಡ್ಕೊಳ್ಳೋ ರೀತಿ ಹೇಗಿದೆ ಅಂತ ಹೇಳಿದ್ರೆ, ಓ ನಾನು ದಲಿತ ಅನ್ನುವ ಕಾರಣಕ್ಕೆ ನನ್ನನ್ನು ಹಿಂದೆ ಹಾಕ್ತಿದ್ದೀರಾ, ಉನ್ನತ ವರ್ಣದವರು ನೀವು ವರ್ಣಾಶ್ರಮ ವ್ಯವಸ್ಥೆಯನ್ನು ತರ್ತಾ ಇದ್ದೀರಾ, ನೀವಿಲ್ಲಿ ವಿರೋಧ ಪಕ್ಷದ ನಾಯಕ ಆಗಬೇಕಿತ್ತು ಲೋಕಸಭೆಯಲ್ಲಿ ಅನ್ನುವ ಮಾತಾಡ್ತಾ ಇದ್ದೀರಾ ಅನ್ನುವ ರೀತಿ ಅರ್ಥ ಮಾಡಿಕೊಂಡು ನೀವು ಯಾಕೆ ನಿಮ್ಮನ್ನು ನೀವೇ ದಲಿತ ದಲಿತ ನಾನು ಕೆಳವರ್ಗದವನು ಅಂತ ಹೇಳ್ಕೋತೀರಾ? ನೀವೇರಿರುವಂಥ ಉನ್ನತ ಸ್ಥಾನ AICC ಅಧ್ಯಕ್ಷ ಆಗಿರುವಂಥವ್ರು, ಇನ್ನು ಆ ಸ್ಥಾನದಲ್ಲಿದ್ದ ನಿಮ್ಮನ್ನೇ ಮಮತಾ ಬ್ಯಾನರ್ಜಿ ಸೇರಿದಂಥ ಮಿತ್ರ ಪಕ್ಷಗಳು ಪ್ರಧಾನಿ ಅಭ್ಯರ್ಥಿ ಅಂತ ಹೇಳ್ತಾರೆ. ಆದರೆ ನೀವೇನು ಹೇಳ್ತೀರಾ? ನನ್ನ ಪ್ರಕಾರ ಪ್ರಧಾನಿ ಅಭ್ಯರ್ಥಿ ಆದರೆ ಅದು ರಾಹುಲ್ ಅಪ್ಪ, ಅವರೇ ಪ್ರಧಾನಿ ಆಗಬೇಕು ಅಂತ ಅಂತೀರಾ. ನಿಮಗಿಂತ ಎಷ್ಟು ಎಷ್ಟು ಕಿರಿಯರು ಅನುಭವದಲ್ಲಿ. ನೀವು 72ರಲ್ಲಿ ರಾಜಕೀಯಕ್ಕೆ ಬಂದಾಗ rahul gandhi ಹುಟ್ಟಿ 3 ವರ್ಷ ಆಗಿತ್ತು. ನೀವು ರಾಜಕೀಯಕ್ಕೆ ಬಂದು ನೀವು ವಿಧಾನಸಭೆ ಮೆಟ್ಟಿಲೇರಿದಾಗ rahul gandhi ಇನ್ನೂ ಕೂಡ ನಡೆದಾಡೋದನ್ನು ಕಲ್ತಿರ್ಲಿಲ್ಲ ಸರಿಯಾಗಿ. ಹಾಗಂತ ರಾಹುಲ್ ಗಾಂಧಿಯನ್ನು ಅವಹೇಳನ ಮಾಡ್ತಾ ಇಲ್ಲ. ಆ ಅನುಭವ ಎಷ್ಟು, ಅವರ ವಯಸ್ಸೆಷ್ಟು, ಅವರ ವಯಸ್ಸಿನಷ್ಟು ನಿಮ್ಮ ಅನುಭವ. ನಿಮಗೆ ಅರ್ಹತೆ ಇದೆ ನೀವಾಗಿ ಅಂತ ಹೇಳಿದ್ರು ಕೂಡ ಇಲ್ಲ ಇಲ್ಲ ನಾನಾಗಲ್ಲ, ನನ್ನ ನಿಷ್ಠೆ ನನ್ನ ನಿಯತ್ತೇನಿದ್ರು ಗಾಂಧಿ ಕುಟುಂಬಕ್ಕೆ ಅವರನ್ನೇ ಬೆಳೆಸಬೇಕು. ಹಾಗಾದರೆ ಒಬ್ಬ ಕೆಳವರ್ಗದವನು, ಒಬ್ಬ ದಲಿತ ಅಂತ ಹೇಳ್ಕೊಳ್ಳುವಂಥವನು ಬೆಳಿಬಾರ್ದ? ಅವನು ಯಾವತ್ತೂ ಪ್ರಧಾನಿ ಆಗಬಾರ್ದ? ನಿಮಗೆ ಯಾಕೆ ಈ ಆಸೆ ಇಲ್ಲ? ನೀವ್ಯಾಕೆ ನಿಮ್ಮ ರೀತಿಯಲ್ಲೇ ತುಳಿತಕ್ಕೊಳಗಾದಂಥ ವರ್ಗವನ್ನು ಮೇಲೆತ್ತುವ ಆಸೆ ಇಲ್ಲ? ನೀವು ಪ್ರಧಾನಿಯಾಗಿ ನೀವು ಮುಂಚೂಣಿಯಲ್ಲಿ ಹೋಗಿ, ನೀವು ದೇಶದ ಉನ್ನತ ಸ್ಥಾನದಲ್ಲಿ ಹೋಗಿ, ನೀವು ಯಾಕೆ ಆ ಕೆಳವರ್ಗವನ್ನು ಮೇಲೆತ್ತಬಾರ್ದು? ಆ ವಿಷಯ ಬಂದಾಗ ಮಾತ್ರ ನಾನು ಕೆಳವರ್ಗದವನು, ನಾನು ದಲಿತ ಅನ್ನೋದು ಬರೋದಿಲ್ಲ, ನಾನು ಪ್ರಧಾನಿ ಆಗಬೇಕು ಅನ್ನೋದು ಬರೋದಿಲ್ಲ. ಆಗ ಮಾತ್ರ ಗಾಂಧಿ ಕುಟುಂಬ, ಸೋನಿಯಾ ಗಾಂಧಿಯವರು, ರಾಹುಲ್ ಗಾಂಧಿಯವರು ಅಂತೀರ. ಆದರೆ ಅದೇ ಯಾರಾದರೂ ನಿಮಗೆ ಅಷ್ಟು ಏನು ಸಾಧ್ಯತೆ ಇಲ್ಲ, ನಿಮಗೆ ಅಷ್ಟೊಂದು ಶಕ್ತಿ ಇಲ್ಲ, ನೀವು ವೀಕ್ ಅನ್ನೋ ರೀತಿ ಮಾತಾಡಿದರೆ, ಓ ನೀವು ನನ್ನ ಕೆಳಗೆ ಹಾಕ್ತಾ ಇದ್ದೀರಾ, ನೀವು ನನ್ನ ಕೆಳವರ್ಗದವನು ಅಂತ ತುಳಿತಾ ಇದ್ದೀರಾ ಅಂತ ಮಾತಾಡ್ತೀರಾ. ಅವಕಾಶಗಳಿದ್ದಾಗ ಅದನ್ನು ಬಳಸ್ಕೊಳ್ಳೋದಿಲ್ಲ. ನಿಮ್ಮದೇ ಆದ ಒಂದು ಕೆಳವರ್ಗವನ್ನು ಅಥವಾ ಇನ್ನೂ ಕೂಡ ತುಂಬ ಹಿಂದುಳಿದಿರುವಂಥ ವರ್ಗವನ್ನು ಮೇಲೆತ್ತೋ ಪ್ರಯತ್ನ ಮಾಡೋದಿಲ್ಲ. ಆದರೆ ಆ ರೀತಿ ಹೇಳಿದಾಗ ಮಾತ್ರ ರೊಚ್ಚಿಗೆ ಹೇಳ್ತೀರಾ, ಅವರ ನಿಷ್ಠೆಯನ್ನು ಉಳಿಸ್ಕೊಳ್ಳೋದಕ್ಕೋಸ್ಕರ ಎಷ್ಟೆಲ್ಲ ಹೋರಾಟ ಮಾಡ್ತೀರಾ. ಇನ್ನೂ ಕೂಡ ರಾಜ್ಯದ ಅಭಿವೃದ್ಧಿ ವಿಚಾರದಲ್ಲಿ, ದೇಶದ ಅಭಿವೃದ್ಧಿ ವಿಚಾರದಲ್ಲಿ ನೀವು ಮೊದಲು ದೇಶ, ಆನಂತರ ನನ್ನ ಯಾವುದೋ ಒಂದು ಕುಟುಂಬದ ನಿಷ್ಠೆ, ಯಾರೋ ಒಬ್ಬರಿಗೆ ನಿಷ್ಠೆ ಅಂತ ಹೇಳುವ ಮಟ್ಟಿಗೆ ನಿಮ್ಮ ಮಾತಿನ ವರಸೆ ಇದೆಯಲ್ಲ ಅನ್ನೋದೇ ಈಗಲೂ ಕೂಡ ನಿಮ್ಮನ್ನು ದೊಡ್ಡ ಒಂದು ಏನು ಮಾಸ್ ಅಭಿಮಾನಿಗಳು ಸೃಷ್ಟಿಯಾಗದೇ ಇರೋದು ಇದೇ ಕಾರಣಕ್ಕೆ. ಮೋದಿ ಹಾಗೂ mallikarjun kharge ನಡುವೆ ಇರುವಂಥ ವ್ಯತ್ಯಾಸ ಇದೆ ಅನಿಸುತ್ತೆ. ಅಂದರೆ ತಾನು ಯಾರ್ದೋ ನಿಯತ್ತಿಗೆ, ಈಗ ನರೇಂದ್ರ ಮೋದಿ ಕೂಡ RSSಗೆ ನಿಷ್ಠರಾಗಿದ್ದಾರೆ, ಅದರ ಬಗ್ಗೆ ನಿಯತ್ತಿದೆ. ಆದರೆ ದೇಶದ ಪರವಾದಂಥ ನಿರ್ಧಾರಗಳು ಅಂತ ಬಂದಾಗ RSS ಅನ್ನು ಕೂಡ ಕನ್ವಿನ್ಸ್ ಮಾಡ್ತಾರೆ, ಇಲ್ಲ ಅಂತ ಹೇಳಿದರೆ ಅದನ್ನೂ ಕೂಡ ಬದಿಗಿಟ್ಟು ತಾನು ನಿರ್ಧಾರ ತಗೋತಾರೆ. ದೇಶದ ಜನಕ್ಕೆ ಇದು ನರೇಂದ್ರ ಮೋದಿ ಹಲವು ಬಾರಿ ಇದು ಚರ್ಚೆ ಕೂಡ ಆಗಿದೆ. ಆದರೆ ನೀವು ಒಂದು ಸ್ಥಾನದ ವಿಚಾರದಲ್ಲೇನೆ ತನಗೆ ಈ ಸ್ಥಾನ ಸಿಕ್ಕಿದ್ದು ಇವರಿಂದ ಅಂತ ಹೇಳಿ ಅವರಿಗೆ ಅವಲಂಬಿತರಾಗ್ತೀರಾ ಅಂದರೆ ನೀವು ಮಾಸ್ ಲೀಡರ್ ಯಾಕೆ ಆಗಲಿಲ್ಲ? ಯಾಕೆ ಒಬ್ಬ ಮೋದಿ, ಒಬ್ಬ mallikarjun kharge ಇವರಿಬ್ಬರನ್ನ ಹೋಲಿಕೆ ಮಾಡಲ್ಲ? ಯಾಕೆ ಆ ಮಟ್ಟಿಗೆ ಜನಪ್ರಿಯತೆ ಗಳಿಸಲ್ಲ ಅಂದರೆ ಇದೇ ಕಾರಣಕ್ಕೆ ಅನಿಸುತ್ತೆ. ಇದೆಲ್ಲ ಕೂಡ ಕಂಪ್ಯಾರಿಸನ್ ಅಂತ ಅಲ್ಲ, ಆದರೆ ಒಂದು ರಾಜ್ಯಸಭೆಯಲ್ಲಿ ನಡೆದ ಘಟನೆಯನ್ನು ನೋಡಿದಾಗ ಇಷ್ಟೆಲ್ಲ ಹೇಳಬೇಕು ಅನ್ನಿಸ್ತು. ನಾವು ಯಾರ ಪರನೋ ಅಲ್ಲ, ಯಾರ ವಿರೋಧನೋ ಅಲ್ಲ, ನಿಮಗೇನು ಅನಿಸುತ್ತೆ ನೀವು ಕೂಡ ಹೇಳಿ. ಹಾಗಾಗಿ ಇದು ನಮ್ಮ ವಿಚಾರ ಅಷ್ಟೆ.